ನಮಸ್ಕಾರ ಸ್ನೇಹಿತರೆ, Santoo InfoNet YouTube ಚಾನಲ್ಗೆ ಸ್ವಾಗತ. ನಾನು ಸಂತೋಷ್. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ. ಸ್ನೇಹಿತರೆ, ಇತ್ತೀಚೆಗೆ B M T C ಕಡೆಯಿಂದ ಜಾರಿಯಾಗಿರುವಂಥ ನೋಟಿಫಿಕೇಶನ್ನ ತಾವೆಲ್ಲರೂ ನೋಡಿರ್ಬೋದು. ಓಕೆ, ಎರಡು ಮೂರು ದಿನ ಆಯಿತು. ಸೊ ಅದು ಎಷ್ಟು ಪೋಸ್ಟ್ ಎಲ್ಲ ಇದೆ, ಮತ್ತೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಸಲ್ಲಿಸಬೇಕು, ಏನೇನು ಡೀಟೇಲ್ಸ್ ಅದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ. ಯಾರು ಅನ್ಎಂಪ್ಲಾಯ್ಡ್ ಇದ್ದೀರಾ ಅಥವಾ ಯಾರು ಈ ಏನು ಕಂಡಕ್ಟರ್ ಪೋಸ್ಟ್ಗೆ ಇಂಟ್ರೆಸ್ಟೆಡ್ ಇದ್ದೀರಾ ಅಪ್ಲಿಕೇಶನ್ ಹಾಕೋದಕ್ಕೆ, ಸೊ ನೋಟಿಫಿಕೇಶನ್ ನೋಡಿರ್ತೀರಾ, ಬಟ್ ನೋಟಿಫಿಕೇಶನ್ ಇಪ್ಪತ್ತರಿಂದ ಮೂವತ್ತು ಪೇಜಸ್ ಇರುತ್ತೆ. ಸೊ ಪ್ರತಿಯೊಂದು ಪಾಯಿಂಟ್ಸು ನಿಮಗೆ ಓದ್ಲಿಕ್ಕೆ ಕಷ್ಟ ಆಗಿರ್ಬೋದು. ಸೊ ನಾನು ಪಾಯಿಂಟ್ ಟು ಪಾಯಿಂಟ್ ಏನು ಅವಶ್ಯಕತೆ ಇದೆ ಆ ಪಾಯಿಂಟ್ನ ಮಾತ್ರ ನಾನು ಸಪ್ರೇಟ್ ಆಗಿ ಏನು ನೋಟ್ಸ್ ಮಾಡಿಬಿಟ್ಟು ನಿಮಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗೋ ರೀತಿಯಲ್ಲಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಕೊನೆಯವರೆಗೆ ನೋಡಿ, ವಿಡಿಯೋನ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ಸೊ ಎರಡ್ ಸಾವಿರದ ಐದುನೂರು B M T C conductor ಹುದ್ದೆಗೆ ಅಧಿಸೂಚನೆ ಪ್ರಕಟ ಆಗಿದೆ. ಮತ್ತೆ ಅದರ ಅರ್ಹತೆ ಏನು, ವೇತನ ಏನು, ಮತ್ತೆ ಆಯ್ಕೆ ವಿಧಾನ ಯಾವ ರೀತಿಯಾಗಿದೆ ಅದನ್ನ ನೋಡೋಣ. ಇದು B M T C ಅಂತಂದ್ರೆ ನಾವು ಯೂಶುವಲಿ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತ ನಾವು ಕರಿತೀವಿ. ಇದರಲ್ಲಿ ಖಾಲಿ ಇರುವ ಎರಡ್ ಸಾವಿರದ ಐದ್ನೂರು ಕಂಡಕ್ಟರ್ ಹುದ್ದೆಗಳನ್ನ, ಅಂದ್ರೆ ನಿರ್ವಾಹಕ ಹುದ್ದೆಗಳನ್ನು ಭರ್ತಿ ಮಾಡಲು ಇದು ಕೆ ಇ ಎ ಇಂದ ನೋಟಿಫಿಕೇಶನ್ ಜಾರಿಯಾಗಿದೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಎರಡು ಎಕ್ಸಾಮಿನೇಷನ್ ಅಥಾರಿಟಿ ಇದೆ. ಒಂದು ಕೆ ಇ ಎ ಅಥವಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಕರಿತೀವಿ, ಮತ್ತೆ ಇನ್ನೊಂದು kpsc ಅಂತ ಅಂದ್ಬಿಟ್ಟು Karnataka Public Service Commission. So ಈ ನೋಟಿಫಿಕೇಶನ್ ಜಾರಿಯಾಗಿರೋದು ಕೆ ಇ ಎ ಇಂದ, ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ. ಮತ್ತೆ ಮಿಕ್ಕುಳಿದ ವೃಂದದಲ್ಲಿ ಎರಡ್ ಸಾವಿರದ ಎರಡ್ನೂರ ಎಂಬತ್ತಾರು ನಿರ್ವಾಹಕ ಹುದ್ದೆಗಳು ಆಯಿತು. ಮತ್ತೆ ಸ್ಥಳೀಯ ವೃಂದದಲ್ಲಿ ಎರಡ್ನೂರ ಹದಿನಾಲ್ಕು ಹುದ್ದೆಗಳು, ಮತ್ತೆ ಹಿಂಬಾಕಿ ನಾವು ಬ್ಯಾಕ್ಲಾಗ್ ಅಂತ ಏನ್ ಕರಿತೀವಿ ಅದರಲ್ಲಿ ಹದಿನೈದು ಹುದ್ದೆಗಳು ಸೇರಿ ಆ ಟೋಟಲ್ ಆಗಿ ಎರಡ್ ಸಾವಿರದ ಐದ್ನೂರು ಹುದ್ದೆಗಳಿಗೆ ನೋಟಿಫಿಕೇಶನ್ ಜಾರಿಯಾಗಿದೆ. ಸೊ ಈ ಸದರಿ ಹುದ್ದೆಗಳ ವಿವರಗಳು ಯಾವ ರೀತಿಯಾಗಿ ಅಪ್ಲಿಕೇಶನ್ ಆನ್ಲೈನ್ ಮುಖಾಂತರ ಸಲ್ಲಿಸಬಹುದು ಅನ್ನೋದನ್ನ ನಾವು ನೋಡೋಣ ನೆಕ್ಸ್ಟ್. ಸೊ ನೇಮಕಾತಿ ಸಂಸ್ಥೆ ನಾನು ಇದೀಗ ಹೇಳಿರೋ ಹಾಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಮತ್ತೆ ಯಾವ ಡಿಪಾರ್ಟ್ಮೆಂಟ್ಗೋಸ್ಕರ ಇದು ಅಪ್ಲಿಕೇಶನ್ ಜಾರಿಗೆ ನೋಟಿಫಿಕೇಶನ್ ಜಾರಿಗೆ ಆಗಿದೆ ಅಂದ್ರೆ B M T C ಅಥವಾ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಅಂತ ನಾವು ಕರಿತೀವಿ. ಸೊ ಹುದ್ದೆ ಹೆಸರು ನಿರ್ವಾಹಕ. ಈಗ ಸದ್ಯಕ್ಕೆ ನಿರ್ವಾಹಕ ಹುದ್ದೆ ಮಾತ್ರ ಅಥವಾ ಕಂಡಕ್ಟರ್ ಹುದ್ದೆ ಮಾತ್ರ ಕರೆಯಲಾಗಿದೆ ಸ್ನೇಹಿತರೆ. ಕಂಡಕ್ಟರ್ ಕಮ್ ಡ್ರೈವರ್ ಅಥವಾ ಡ್ರೈವರ್ ಹುದ್ದೆಗಳಿಗೆ ಈ ಅಪ್ಲಿಕೇಶನ್ ಅಪ್ಲಿಕೇಬಲ್ ಇರೋದಿಲ್ಲ. ಮತ್ತೆ ಹುದ್ದೆಗಳ ಸಂಖ್ಯೆ ಎರಡ್ ಸಾವಿರದ ಐದ್ನೂರು ಆಗಿರುತ್ತೆ. ಆಮೇಲೆ ಶೈಕ್ಷಣಿಕ ವಿದ್ಯಾರ್ಥಿ ಏನು ಈ ಅರ್ಜಿಯನ್ನು ಸಲ್ಲಿಸಬೇಕಂತಂದ್ರೆ, ಸೊ ದ್ವಿತೀಯ ಪಿ ಯು ಸಿ ಪಾಸ್ ಆಗಿರ್ಬೇಕು ಅಥವಾ I C S C ಆಯ್ತು, ಸಿ ಬಿ ಎಸ್ ಸಿ ಆಯ್ತು, ಹನ್ನೆರಡನೇ ತರಗತಿ ಪಾಸ್ ಆಗಿರ್ಬೇಕು. ಯಾವುದೇ ಬೋರ್ಡ್ ಆಗಲಿ, ಕರ್ನಾಟಕ ಸ್ಟೇಟ್ ಬೋರ್ಡ್ ಆಗಿರ್ಲಿ, I C S C ಅಥವಾ C B S C board ಆಗಿರ್ಲಿ, ಅಥವಾ ಮೂರು ವರ್ಷಗಳ ಡಿಪ್ಲೊಮಾ, ಅಂದ್ರೆ ಟೆಂತ್ ಆದ ನಂತರ ನೀವು ತ್ರೀ ಇಯರ್ಸ್ ಡಿಪ್ಲೊಮಾ ಆಗಿದ್ದರೂ ಕೂಡ ಈ ಹುದ್ದೆಗೆ ನೀವು ಅರ್ಹರಿರ್ತೀರ.
ಮತ್ತೆ ಯಾರು ಅರ್ಹರಿರುವುದಿಲ್ಲ ಈ ಅರ್ಜಿ ಅಂದ್ರೆ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅಂತಂದ್ರೆ, ಮುಕ್ತ ಶಾಲೆ ಅಥವಾ ಮುಕ್ತ ವಿಶ್ವವಿದ್ಯಾಲಯದಿಂದ ಪಿ ಯು ಸಿ ಅಥವಾ ಹನ್ನೆರಡನೇ ತರಗತಿ ಅಥವಾ J O C, J L C ಕೋರ್ಸ್ಗಳು ಯಾರು ಮಾಡಿರ್ತಾರೋ ಅವರಿಗೆ ಈ ಹುದ್ದೆಗಳು ಮಾನ್ಯವಿಲ್ಲ. ಮುಕ್ತ ಶಾಲೆ ಅಂತ ನಾವು ಯಾವ್ದು ಕರಿತೀವಿ? ಓಪನ್ ಸ್ಕೂಲ್ ಅಂತ ನಾವು ಕರಿತೀವಿ ನೋಡಿ. ಓಪನ್ ಸ್ಕೂಲ್ ಅಥವಾ open university. For example Manas Gangotri Mysuru ವಿಶ್ವವಿದ್ಯಾಲಯ ಏನಿದೆ, ಇಂದಿರಾ ಗಾಂಧಿ ಆ ಏನು ಇಂದಿರಾ ಗಾಂಧಿ ಯೂನಿವರ್ಸಿಟಿ ಅಂತ ನಾವು ಕರಿತೀವಿ, ಅದು ಕೂಡ. ಸೊ ಇಗ್ನೋ ಅಂತ ನಾವು ಕರಿತೀವಿ ಇನ್ನೊಂದು ರೀತಿಯಲ್ಲಿ ಹೇಳ್ಬೇಕಂತಂದ್ರೆ. ಅವರು ಆ ಯೂನಿವರ್ಸಿಟಿ ಅಥವಾ ಶಾಲೆಯ ಮುಖಾಂತರ ಯಾರು ಪಾಸ್ ಆಗಿರ್ತಾರೋ ಟ್ವೆಲ್ತ್, ಅವರು ಈ ಹುದ್ದೆಗೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಸೊ ಈ ತರ ಅರ್ಹತೆ ಏನಿರುತ್ತೆ ಅಂತ, ಇದು ಒಂದು ವಿದ್ಯಾರ್ಹತೆ ಆಯ್ತು. ಮತ್ತೆ ಬೇರೆ ಅರ್ಹತೆ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ನಿರ್ವಾಹಕ ಪರವಾನಗಿ ಮತ್ತು ಬ್ಯಾಡ್ಜ್ ಅನ್ನು ಹೊಂದಿರತಕ್ಕದ್ದು. ಇದು ಇಷ್ಟು ನಿಮ್ಗೆ ಡೀಟೇಲ್ ಆಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಶಾರ್ಟ್ ಆಗಿ ಹೇಳ್ಬೇಕಂದ್ರೆ ಕಂಡಕ್ಟರ್ ಲೈಸೆನ್ಸ್ ಅಂತ ಅನ್ಕೊಳ್ಳಿ. ಕಂಡಕ್ಟರ್ ಲೈಸೆನ್ಸ್ ಮತ್ತೆ ಬ್ಯಾಡ್ಜ್ ಆಗಿರ್ಬೇಕು. ಮತ್ತೆ ಇನ್ನೊಂದು ದೈಹಿಕ ದೇಹ ದೇಹಾಢ್ಯತೆ ಅಂತ ನಾವು ಏನ್ ಕರಿತೀವಿ, ಅದು ಪುರುಷರಿಗೆ ಹೈಟ್ ಒನ್ ಸಿಕ್ಸ್ಟಿ ಸೆಂಟಿಮೀಟರ್ ಆಗಿರ್ಬೇಕು, ಮತ್ತೆ ಮಹಿಳೆಯರಿಗೆ ಆ ಎತ್ತರ ಒಂದೂರ ಐವತ್ತು ಸೆಂಟಿಮೀಟರ್ ಆಗಿರ್ಬೇಕು. ಅವರು ಈ ಈ ಅರ್ಹತೆ ಏನಾದ್ರು ಇದ್ರೆ ಅವರು ಅಪ್ಲಿಕೇಶನ್ ಸಲ್ಲಿಸಬಹುದು. ಸ್ವಲ್ಪ ಇದಕ್ಕಿಂತ ಕಡಿಮೆ ಇದ್ರೆ ದಯವಿಟ್ಟು ನೀವು ಅಪ್ಲಿಕೇಶನ್ ಸಲ್ಲಿಸ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ವಯಸ್ಸಿನ ಅರ್ಹತೆಗಳು ಏನು ಅನ್ನೋದನ್ನ ಇದರಲ್ಲಿ ನೋಡೋಣ ನಾವು. ಮೊದಲನೇದಾಗಿ ಅರ್ಜಿಗಳನ್ನು ಸ್ವೀಕರಿಸಲು ನಿಗದಿಪಡಿಸಿದ ಕೊನೆಯ ದಿನಾಂಕ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಲ್ರೆಡಿ ಡಿಸೈಡ್ ಆಗಿದೆ. ಆ ಡೇಟಿಗೆ ಕನಿಷ್ಠ ಹದಿನೆಂಟು ವರ್ಷ ಆಗಿರ್ಬೇಕು. ಹದಿನೆಂಟು ವರ್ಷದ ಮೇಲ್ಪಟ್ಟವರು ಸಲ್ಲಿಸಬಹುದು. ಮತ್ತೆ ಗರಿಷ್ಠ ವಯಸ್ಸು ವರ್ಗವಾರು ಕೆಳಗಿನಂತೆ ಮೀರಿರಬಾರದು. ಅದು ಗರಿಷ್ಠ ಅಂತಂದ್ರೆ ಮ್ಯಾಕ್ಸಿಮಮ್ ಅಂತ ಕರಿತೀವಿ. ಮಿನಿಮಮ್ ಅಂದ್ರೂ ಹದಿನೆಂಟು ಆಯ್ತು. ಮ್ಯಾಕ್ಸಿಮಮ್ ಏನಂತಂದ್ರೆ ಸಾಮಾನ್ಯ ವರ್ಗದವರಿಗೆ ಮೂವತ್ತೈದು ವರ್ಷಗಳು ಮೀರಿರಬಾರ್ದು. Two A, two B, three B, three B sorry three A, three B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷಗಳು. ಮತ್ತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತು ವರ್ಷಗಳು. ಮತ್ತೆ ಮಾಜಿ ಸೈನಿಕ ಅಥವಾ ಇಲಾಖಾ ಅಭ್ಯರ್ಥಿಗಳಿಗೆ ನಲವತ್ತೈದು ವರ್ಷಗಳು. ಇದು ಆ ಏನು ಕ್ಯಾಟಗರಿ ವೈಸ್ ಏನು ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ ಸ್ನೇಹಿತರೆ. ಸೊ ಈ ಏಜ್ ಏನ್ ಕೊಟ್ಟಿರ್ತಾರೆ ಇದನ್ನ ಮೀರಿರಬಾರ್ದು. ಅವರೆಲ್ಲರೂ ಅಂದ್ರೆ ವಯಸ್ಸಿನ ಅರ್ಹತೆಗೆ ಆ ಏನು ಅರ್ಹರಾಗಿರ್ತಾರೆ. ಮತ್ತೆ ನೆಕ್ಸ್ಟ್ ನಿರ್ವಾಹಕ ಹುದ್ದೆಗಳಿಗೆ ವೇತನ ಶ್ರೇಣಿ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಗೌರ್ಮೆಂಟ್ ಪ್ರಕಾರ ಇದು ಹದಿನೆಂಟು ಸಾವಿರದ ಆರ್ನೂರ ಅರವತ್ತರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ ಮಂತ್ಲಿ ಸ್ಯಾಲರಿ ಇದು. ಓಕೆ, ಸೊ ಇದನ್ನ ಯಾವ ರೀತಿಯಾಗಿ ಪ್ರೊಬೇಷನಲ್ ಪೀರಿಯಡ್ ಇದೆ ಅದನ್ನ ಈ ವಿಡಿಯೋ ಎಂಡ್ ಅಲ್ಲಿ ನಾವು ನೋಡೋಣ ಸ್ನೇಹಿತರೆ. ಸೊ ಇದು ನಿಮ್ದು ಏನಾದ್ರು ಪರ್ಮನೆಂಟ್ ಆಯ್ತು ಪ್ರೊಬೇಷನರಿ ಪೀರಿಯಡ್ ಆದ ನಂತರ ಅಂತಂದ್ರೆ ನಿಮಗ್ ಕೊಡ್ ಕೊಡ್ತಾ ಇರುವಂತ ಸ್ಯಾಲರಿ ಇದು.
ಆಮೇಲೆ ತರಬೇತಿ ಅವಧಿ, ಭತ್ಯೆ ಮತ್ತು ವೇತನ ಶ್ರೇಣಿ ಏನ್ ಏನಿರುತ್ತೆ ಅಂದ್ರೆ ಪ್ರೊಬೇಷನರಿ ಪೀರಿಯಡ್ ನಾವು ಇದರಲ್ಲಿ ನೋಡೋಣ. ನಿರ್ವಾಹಕ ಉದ್ಯೋಗಗಳಿಗೆ ಆಯ್ಕೆಯಾದ ಅಭ್ಯರ್ಥಿಗಳನ್ನು ಒಂದು ವರ್ಷ ಕಾಲ ವೃತ್ತಿ ತರಬೇತಿಗಾಗಿ ನಿಯೋಜಿಸಲಾಗುವುದು. ಅಂದ್ರೆ ನೀವು ಸೆಲೆಕ್ಷನ್ ಎಕ್ಸಾಮ್ ಬರೆದ್ರಿ, ನೀವು ಸೆಲೆಕ್ಷನ್ ಆದ್ರಿ, ಆಮೇಲೆ ನಿಮ್ಮ ಜಾಬ್ ಪೋಸ್ಟಿಂಗ್ ಕೂಡ ಆಯ್ತು ಅಂತಂದ್ರೆ ಒಂದು ವರ್ಷದವರೆಗೆ ನಿಮ್ಗೆ ಓ ಜೆ ಟಿ ಅಂತ ನಾವು ಕರಿತೀವಿ, ಆನ್ ಜಾಬ್ ಟ್ರೈನಿಂಗ್. ಆ ಟ್ರೈನಿಂಗ್ ನಿಮ್ಗೆ ಒಂದು ವರ್ಷದವರೆಗೆ ಕೊಡ್ಲಾಗತ್ತೆ, ಅಥವಾ ನೀವು ಪ್ರೊಬೇಷನರಿ ಪೀರಿಯಡ್ ಅಂತಾನೆ ಅನ್ಕೊಳ್ಳಿ. ಈ ತರಬೇತಿ ಅವಧಿಯಲ್ಲಿ ಮಾಸಿಕ ಸಮಗ್ರ ತರಬೇತಿ ಭತ್ಯೆಯಾಗಿ ರೂಪಾಯಿ ಒಂಬತ್ತು ಸಾವಿರದ ಒಂದೂರು ರೂಪಾಯಿ ನೀಡಲಾಗುವುದು. ಅಂದ್ರೆ ಈ ಒಂದು ವರ್ಷದವರೆಗೆ ನೀವು ಒಂಬತ್ತು ಸಾವಿರದ ಒಂದೂರು ರೂಪಾಯಿದಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಪ್ರೊಬೇಷನರಿ ಪೀರಿಯಡ್ ಅಂತ ನಾವು ಕರಿತೀವಿ ಇದನ್ನ. ಓಕೆ, ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತೆ ಅಂತಂದ್ರೆ, ಇದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವೆಬ್ಸೈಟ್ ಅಲ್ಲಿ ಹೋಗ್ಬಿಟ್ಟು, ಏನು ಕೆ ಇ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಏನು ಕರಿತೀವಿ, ಅಲ್ಲಿ ಹೋಗ್ಬಿಟ್ಟು ನೀವು ಮಾರ್ಚ್ ಹತ್ತರಿಂದ ಏನ್ ತೋರಿಸ್ತಿದೆ ಲಿಂಕು, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೆ ಅಪ್ಲಿಕೇಶನ್ ಶುಲ್ಕ ಬಂದ್ಬಿಟ್ಟು ಸಾಮಾನ್ಯ ಅರ್ಹತೆ, ಸಾಮಾನ್ಯ ಜ ಇದು ಅಭ್ಯರ್ಥಿಗಳಿಗೆ ಮತ್ತೆ ಇತರೆ ಹಿಂದುಳಿದ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಮತ್ತೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಪ್ರವರ್ಗ ಒಂದು, ಮಾಜಿ ಸೈನಿಕ ಮತ್ತು ಅಂಗವಿಕಲ ಅಭ್ಯರ್ಥಿಗಳಿಗೆ ರೂಪಾಯಿ ಐದ್ನೂರು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇರುತ್ತೆ. ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ಅವಧಿ ಹೇಗಿರುತ್ತೆ ಅಂತಂದ್ರೆ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಹತ್ತು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹತ್ತು ನಾಲ್ಕು ಅಂದ್ರೆ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆಮೇಲೆ ಶುಲ್ಕ ಪಾವತಿ ಮಾಡಲು ಕೊನೆಯ ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಈ ದಯವಿಟ್ಟು ಈ ಪೇಜ್ ನ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ, ಅಥವಾ ನಿಮ್ಮ ಹತ್ರ ನೋಟಿಫಿಕೇಶನ್ ಇತ್ತಿತ್ತಂದ್ರು ತೊಂದರೆ ಇಲ್ಲ. ಮತ್ತೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ನಿಂದಾನೇ ಹಾಕ್ಲಿಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಏನಕ್ಕಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಬಂದ್ಬಿಟ್ಟು ತುಂಬಾ ಜನರು ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿರ್ತಾರೆ. ಆ ಟೈಮ್ ಅಲ್ಲಿ ನೆಟ್ವರ್ಕ್ ಇಶ್ಯೂ ಬರ್ತಾ ಇರುತ್ತೆ, ಏನಾದ್ರೂ ಏನಾದ್ರೂ ಏನಿಲ್ಲ ಒಂದು ಪ್ರಾಬ್ಲಮ್ ಬರ್ತಾ ಇರ್ತದೆ. ಸೊ ನನ್ನ ಸಜೆಷನ್, ನೀವು ಆದಷ್ಟು ಸ್ಟಾರ್ಟಿಂಗ್ ಡೇಸ್ ಅಲ್ಲೇ ಅಪ್ಲಿಕೇಶನ್ ನ ಹಾಕಿ. Next B M T C ನಿರ್ವಾಹಕರ ನೇಮಕಾತಿ ವಿಧಾನ ಹೇಗಿರುತ್ತೆ? ಓಕೆ, ಅಪ್ಲಿಕೇಶನ್ ಎಲ್ಲ ಹಾಕಿದ ಆದ ನಂತರ ಇದು ನೇಮಕಾತಿ ಹೇಗಿರುತ್ತೆ ಅಂತಂತಂದ್ರೆ, ಸಾಮಾನ್ಯ ಸಾಮರ್ಥ್ಯ ಪರೀಕ್ಷೆಯನ್ನು ಕೈಗೊಳ್ಳಲಾಗತ್ತೆ. ಎರಡು ಪತ್ರಿಕೆಗಳಿಗೆ ತಲಾ ನೂರು ಅಂಕಗಳಿಗೆ ಆ ಪರೀಕ್ಷೆ ನಡೆಯಲಾಗತ್ತೆ. ನಂತರ ಎಪ್ಪತ್ತೈದು ಅಂಕಗಳು ಆ ಏನು ನಾವು ಕಾಂಪಿಟೇಟಿವ್ ಎಕ್ಸಾಮ್ ನಿಂದ, ಮತ್ತೆ ಇಪ್ಪತ್ತೈದು ಅಂಕಗಳು ನಿಮ್ದು ಏನ್ ಪಿ ಯು ಸಿ ಯಲ್ಲಿ ಪರ್ಸೆಂಟೇಜ್ ಇದೆ ಅಲ್ವಾ, ಅದ್ರ ಮುಖಾಂತರ ಆ ಮೆರಿಟ್ ಆಧಾರದ ಮೇಲೆ ತೆಗೆದ್ಬಿಟ್ಟು ಒಂದು ಪೋಸ್ಟ್ಗೆ ಐದು ಜನರಂತೆ ಕರೆಯಲಾಗತ್ತೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ ಹತ್ತು ಪೋಸ್ಟ್ ಇತ್ತು ಅಂತ ಅನ್ಕೊಳ್ಳಿ, ಹತ್ತು ಪೋಸ್ಟಿಗೆ ಹತ್ತೈದ್ಲೆ ಐವತ್ತು, ಐವತ್ತು ಪೋಸ್ಟ್ ಈ ತರ ಸಿಂಪಲ್ ಆಗಿ. ಅಂದ್ರೆ ಒಂದು ಪೋಸ್ಟಿಗೆ ಐದು ಜನರು ಕರೀಲಾಗತ್ತೆ ಇಂಟರ್ವ್ಯೂಗೋಸ್ಕರ. ನಿಮ್ ಹೈಟ್ ಎಲ್ಲ ಚೆಕ್ ಮಾಡ್ತಾರೆ, ನಿಮ್ ಡಾಕ್ಯುಮೆಂಟೇಶನ್ ಚೆಕ್ ಮಾಡ್ತಾರೆ. ಆಮೇಲೆ ಅದರಲ್ಲಿ ಐದು ಜನರಲ್ಲಿ ಒಬ್ಬರನ್ನ ಸೆಲೆಕ್ಷನ್ ಮಾಡ್ತಾರೆ. ಅಂದ್ರೆ ರೇಷಿಯೋ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಕಂಟಿನ್ಯೂಸ್ಲಿ ನೀವು ನಿಮ್ ಮುಂದೆ ನಾಲ್ಕು ಜನ ರಿಜೆಕ್ಟ್ ಆದ್ರೆ ನಿಮ್ದೇ ಬರುತ್ತೆ ಅಂತ ಅಂತೇನಿಲ್ಲ. ಟೋಟಲ್ ಆಗಿ ಸೇರುವ ಸೇರಿರುವಂತ ಜನರಲ್ಲಿ ಒಬ್ ಒಂದು ಪೋಸ್ಟ್ಗೆ ಐದು ಜನರಂತೆ ಇಂಟರ್ವ್ಯೂ ಕರೀಲಾಗತ್ತೆ. ಇಂಟರ್ವ್ಯೂ ಅಂತಂದ್ರೆ ನಿಮ್ ಜಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಯ್ತು, ಅಥವಾ ನಿಮ್ಮ ಏನು ದೇಹ ದಾರ್ಢ್ಯತೆ ಅಂತ ನಾವೇನ್ ಕರಿತೀವಿ, ಫಿಸಿಕಲ್ ಹೈಟು ವೇಟು ಅದು ಎಲ್ಲ ಚೆಕ್ ಮಾಡ್ಲಿಕ್ಕೋಸ್ಕರ ಕರೀಲಾಗತ್ತೆ. ಇದಿಷ್ಟು B M T C ನಿರ್ವಾಹಕರ ನೇಮಕಾತಿ ಯಾವ ರೀತಿಯಾಗಿ ಏನು ಅರ್ಹತೆ ಇರುತ್ತೆ, ಅಪ್ಲಿಕೇಶನ್ ಹೇಗಿತ್ತು, ಎಲ್ಲದರ ಬಗ್ಗೆ ನಾವು ಚರ್ಚೆ ಚರ್ಚೆ ಮಾಡಿದ್ದೀವಿ ಸ್ನೇಹಿತರೆ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಸ್ನೇಹಿತರೆ.